ಓಕೆ, ನಮ್ಮೊಂದಿಗೆ ಇದ್ದಾರೆ ರೈತ ಮುಖಂಡರಾದಂಥ ಚುಕ್ಕಿ ನಂಜುಂಡಸ್ವಾಮಿ ಅವರು. ಮೇಡಮ್, ತಮಗೆ ಸ್ವಾಗತ. ಅದೇ ರೀತಿ ಭೂಸ್ವಾಧೀನ ವಿರೋಧ ಹೋರಾಟ ಸಮಿತಿಯ ಕರಹಳ್ಳಿ ಶ್ರೀನಿವಾಸ್ ಅವರಿದ್ದಾರೆ, ನಮ್ಗೆ ತಮಗೂ ಸ್ವಾಗತ. ರೈತರಾದಂಥ ಮಂಜುನಾಥ್ ಅವರು ಜಾಯ್ನ್ ಆಗಿದ್ದಾರೆ, ತಮಗೂ ಸ್ವಾಗತ. ಆಲ್ ರೈಟ್, ಈಗ ವಿರೋಧಿ ಬಣ ನಾವಂತೂ ಯಾವತ್ತೂ ರೈತರ ಪರ ಗ್ಯಾರಂಟಿ ನ್ಯೂಸ್ ಈ ವಿಚಾರವಾಗಿ ನಾನು ಕೂಡ ಅಲ್ಲಿ ಹೋಗಿ ಸುದ್ದಿಯನ್ನು ಕೂಡ ಮಾಡಿದ್ದೀನಿ. ಬಟ್ the thing is, ಸುದ್ದಿಯನ್ನು ಸುದ್ದಿಯಾಗಿ ತೋರಿಸ್ಬೇಕು. ಯಾಕೆ ಅಂತಂದರೆ ಯಾವಾಗಲೂ ನಾವು ಶೋಷಿತರು, ರೈತರು ಮತ್ತು ಧ್ವನಿ ಇಲ್ಲದೆ ಇರೋರ ಪರವಾಗಿ ನಿಂತ್ಕೊಳ್ಳೋದು. ಕೊಟ್ಟಂತಹ ಈ ಒಂದು ಲೆಟ್ರನ್ನು ಕೂಡ ನಾವು ಕಡೆಗಣಿಸುವಂತಿಲ್ಲ ಅಲ್ಲ, ವಿತ್ ಲಾಟ್ ಆಫ್ ಸೈನ್ಸ್. ನಾನು ಲೆಕ್ಕ ಹಾಕ್ತೆ, ಸುಮಾರು ಸಿಕ್ಸ್ಟಿ ಪ್ಲಸ್ ಸೈನ್ಸ್ ಇದ್ದಾವೆ ಇದರಲ್ಲಿ. ಸೊ ಹೀಗಾಗಿ ಇದಕ್ಕೂ ಕೂಡ ನಾವು ಮನ್ನಣೆ ಕೊಡಬೇಕಾಗುತ್ತೆ. ಪ್ರಮಾಣ ಎಷ್ಟಿದೆ ಅನ್ನೋದ್ರ ಬಗ್ಗೆ ಒಂದು ರಿಯಾಲಿಟಿ ಚೆಕ್ ಮಾಡಬೇಕು. ಕರೆಕ್ಟ್. ಎಸ್ ರೊಟ್ಟಿ ಅವರೇ, ಈಗ ತಾವು ಕೂಡ ರಾಜ್ಯದ ನಾನಾ ಭಾಗಗಳಿಂದ ಮಾತ್ರ ಅಲ್ಲ, ದೇಶದ ಎಲ್ಲ ಭಾಗಗಳಿಂದ ರೈತರು, ರೈತ ಮುಖಂಡರುಗಳು ಬಂದು ಈ ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಈ ಹೋರಾಟ ನಾಳೆ ಏನಾದರೂ ರೈತರಿಗೆ ಜಯ ಆದರೆ ಅದು ಒಂದು ಐತಿಹಾಸಿಕವಾದಂಥ ಹೋರಾಟ ಆಗುತ್ತೆ. ಮುಂದಿನ ದಿನಗಳಲ್ಲಿ ಭೂಮಿ ವಶಪಡಿಸಿಕೊಳ್ಳೋಕೆ ಬರುವಂಥ ಯಾವುದೇ ಬಂಡವಾಳಶಾಹಿ ಆಗಿರಲಿ, ಸರ್ಕಾರಗಳಾಗಿರಲಿ, ಅವ್ರಿಗೆ ಒಂದು ಪಾಠ ಆಗುತ್ತೆ. ಬಟ್ ನಿನ್ನೆಯಿಂದ ಎದ್ದಿರೋ ಈ ಬಿರುಗಾಳಿ ಏನ್ರಿ ಸರ್ ಇದು?
ಇದಕ್ಕೆಲ್ಲ ರಾಜಕಾರಣನೇ ಕಾರಣ. ಇವತ್ತು ಇವತ್ತು ನಿನ್ನೆ ಎಂ ಬಿ ಪಾಟೀಲ್ರು ಏನು ಹೇಳ್ತಾರೆ, ಇವ್ರ ಹಿಂದೆ ಯಾರಿದ್ದಾರೆ, ಯಾರ್ಯಾರು ಪಿತೂರಿ ನಡೆಸ್ತಾ ಇದ್ದಾರೆ ಅದನ್ನೂ ಗೊತ್ತು ನಮಗೆ, ನಿಜವಾದಂಥ ರೈತರು ಯಾರು ಅಂತ ಅದನ್ನೂ ಗೊತ್ತು ನಮಗೆ.
ಹ್ಮ್ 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 ಹ್ಮ್
ಇವತ್ತು ಈ ಒಂದು ಸರ್ಕಾರದಾಗ ಸಿದ್ದರಾಮಯ್ಯ ವಿರೋಧ ಪಕ್ಷದಾಗಿದ್ದಾಗ ಅವ್ರು ಏನು ಹೇಳ್ಕೊಂಡ್ರು, ಈ
ಅಲ್ಲ, ನಿಮ್ಗೆ ಏನಾದರೂ ಸಿಗ್ತೈತೇನ್ರಿ ಸರ್? ದುಡ್ಡು ಗಿಡ್ಡು ಕೊಡ್ತಾರೆ ರೈತ ರೈತರು ಅಲ್ಲಿ ದೇವನಹಳ್ಳಿ ಭಾಗದ ರೈತರು ನೀವೆಲ್ಲ ಬರ್ರಿ ಅಂತ ಚುಕ್ಕಿ ನಂಜುಂಡಸ್ವಾಮಿ ಅವ್ರ ರೈತರು ನಿಮಗೆಲ್ಲ ಬಂದರೆ ಏನಾದರೂ ದುಡ್ಡು ಕಾಸು ಕೊಡ್ತಾರೇನ್ರಿ? ಅಲ್ಲ, ಮನೆ ಮಠ ಬಿಟ್ಟು ಬರ್ಬೇಕಲ್ಲ ನೀವು ಇಂಥ ಹೋರಾಟಗಳಿಗೆಲ್ಲ, ಸೊ ನಿಮಗೇನು ಲಾಭ ಅಂತ?
ಸಮಾಜ ಕಳಕಳಿ ಇದೆ, ರೈತರ ಬಗ್ಗೆ ಕಳಕಳಿ ಇದೆ, ಬೆವರು ಸುರಿಸಿ ಬದುಕಂತ ರೈತರ ಜೊತೆಲಿ ನಾವು ಇರಬಾರ್ದಾ?
ಹಾಂ ಹ್ಞೂ ಹ್ಞೂ
ಅದಕ್ಕಾಗಿ ನಾವು ಅಲ್ಲಿಂದ ಬೀದರಿಂದ ಬಂದಿದ್ದು ಇಲ್ಲಿಗೆ ಹೋರಾಟಕ್ಕೆ.
ಮತ್ತೆ ನೀವು ನಿಜವಾದ ರೈತರು ಅಲ್ಲೋ ಅನ್ನೋಂಥ ಪ್ರಶ್ನೆ ಬಂದಿದೆಯಲ್ಲ, ಅದಕ್ಕೆ ಕೇಳ್ತೀನಿ ರೀ ಸರ್.
ಅದನ್ನೇ ಮಾಡೋದಲ್ಲ ರಾಜಕಾರಣ ಅನ್ನೋದು.
ಹಾಂ
ಈ ರಾಜಕಾರಣಿಗಳು ಯಾವಾಗ ಏನು ಮಾಡ್ತಾರೆ ಎಂಬುದು ಯಾರು ಅಂತ ಅಂತ ಪಿತೂರಿ ನಡೆಸಂತ ಒಂದು ಅವ್ರ ಅವರಲ್ಲಿ ಎಲ್ಲ ಎಲ್ಲ ಚಾನೆಲ್ಗಳು ಅವ್ರ ಹತ್ರ ಇವೆ. ಇವತ್ತು ಇವತ್ತು ರೈತರನ್ನ ಬಲಿ ತಗೊಳ್ಳುವಂಥ ಎಲ್ಲ ವಿಚಾರಗಳು ಅವ್ರು ಮಾಡ್ತಾರೆ.
ಹಾಂ ಹ್ಞೂ
ಈ ಕಡೆನೂ ಜಗಳ ಹಚ್ತಾರೆ, ಈ ಕಡೆ ಮುಂದೆ ಒಂದು ಹೇಳಿ ಹೇಳ್ತಾರೆ ಅಂತ ಒಂದು ಪಿತೂರಿ ಇವತ್ತು ಸುಮಾರು ರಾಜಕಾರಣ ನಡೀತಾನೆ ಇದೆ, ಮುಂದೂ ನಡೆದಿದೆ, ಇವತ್ತು ನಡೀತಾ ಇದೆ, ಈ ದೇವರ ವಿಷಯದಲ್ಲೂ ನಡೀತಾ ಇದೆ ಇವತ್ತು.
ಹ್ಞೂ ಅಲ್ಲ ಸರ್, ನಾಳೆ ಈಗ ನಾನು ಹೋದಾಗ ಅಲ್ಲಿ ಸಿದ್ದರಾಮಯ್ಯನವ್ರದ್ದೊಂದು ಮರ ತೋರಿಸಿದೆ. ಯಾವ ಮರ ಅದು? ಆಲದ ಮರ ಅಲ್ಲ, ಇನ್ನೊಂದು ಮರ ಯಾವುದು?
ಅರಳಿ ಅರಳಿ ಮರ.
ಅರಳಿ ಮರ. ಸೊ ಸಿದ್ದರಾಮಯ್ಯನವ್ರು ಅರಳಿ ಮರ ತೋರಿಸಿದೆ. ಏನದು ಸಿದ್ದರಾಮಯ್ಯನವ್ರು ಅರಳಿ ಮರ ಅಂತಂದ್ರೆ, ಈ ಹೋರಾಟ ಆರಂಭ ಆದಾಗ ವಿಪಕ್ಷ ನಾಯಕರಾಗಿದ್ದಂಥ ಸಿದ್ದರಾಮಯ್ಯನವ್ರು ಬಂದು ನಮ್ಮ ಸರ್ಕಾರ ನಾಳೆ ಬಂದ್ರೆ ನಾವು ಈ ಒಂದು ಭೂಸ್ವಾಧೀನ ಪ್ರಕ್ರಿಯೆ ಏನಿದೆ ಅದನ್ನ ಕೈ ಬಿಡ್ತೀವಿ ಅಂತ ಹೇಳಿ ನೆಟ್ಟು ಹೋದ ಮರ ಅದು. ಈಗ ಅದು ಎಷ್ಟಂತಂದ್ರೆ ನಮಗಿಂತ ಒಂದು ಮೂರು, ನಾವು ಎಷ್ಟು ಹೈಟ್ ಇದೀವಿ ನಮಗಿಂತ ಒಂದು ಮೂರು ನಮ್ಮಂಥವ್ರು ಮೂರು ಜನ ನಿಂತ್ರೆ ಎಷ್ಟು ಹತ್ತರ ಎತ್ತರ ಆಗ್ಬೇಕು ಅಷ್ಟು ಎತ್ತರ ಆಗಿದೆ. ಅಂದ್ರೆ ಅಷ್ಟು ವರ್ಷ ಆಗೈತೆ ಅಂತ ಅರ್ಥ.
ಹೌದು
ಮೂರು ವರ್ಷ ವರ್ಷ ಆಗಕ್ಕೆ ಬಂದಿದೆ ಅಂತ.
ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡುವಾಗ ಅಲ್ಲಿ ತಂದು ಇಟ್ಟಿದ್ವಿ.
ಮೂರುವರೆ ಮೂರುವರೆ ವರ್ಷ ವರ್ಷದಾಗ ಮೂರುವರೆ ವರ್ಷದಲ್ಲಿ ಗಿಡ ಬೆಳ ಅದೇನಾದ್ರು ಹೂವಿನ ಗಿಡ ಆಗಿದ್ರೆ ಎಷ್ಟು ಸರಿ ಹೂ ಬಿಡ್ತಿತ್ತ ಏನು ಕತೆನ,
ಅವರು ಆ ಟೈಮಲ್ಲಿ ಬ ಅವಾಗ ಬಂದಿದ್ದರು.
ಹೌದು,
ಹಣ್ಣಿನ ಗಿಡ ಆಗಿದ್ರೆ ಎಷ್ಟು ಸರಿ ಹಣ್ಣು ಬಿಡ್ತಿತ್ತ ಏನೋ ಗೊತ್ತಿಲ್ಲ. ಆದ್ರೆ ಸಿದ್ದರಾಮಯ್ಯನವ್ರು ಬಂದು ಮೂರುವರೆ ವರ್ಷ ಆದ್ರು ಗಿಡ ನೆಟ್ಟಿ ನಾನು ನಿನ್ ಜೊತೆ ಇದ್ದೀನಿ ಅಂತಂದವರು ಇನ್ನೂ ಮಟ್ಟ ಪತ್ತೆ ಇಲ್ಲ. ಮಧ್ಯದಲ್ಲಿ ನಾಳೆ ಮೀಟಿಂಗ್ ಐತೆ, ಇವತ್ತಿದು ಇದೇ ಕುತಂತ್ರ.
ಇದೇ ಕುತಂತ್ರ, ಇದೇ ಕುತಂತ್ರ.
ಏನು ಎಂ ಬಿ ಪಾಟೀಲ್ರಿಗಂತ ಆಸಕ್ತಿ?
ಇವರೆಲ್ಲರೂ ಅದನ್ನೇ ಮಾಡೋರಲ್ಲ. ಈಗ ಸಿ ಎಮ್ಮನ್ನು ಬಲಗೈ ಅವರು, ಎಂ ಬಿ ಪಾಟೀಲ್ರು, ಅದಕ್ಕೆ ಆ ಮಾತನ್ನು ಆಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಆ ರೀತಿ ಕುತಂತ್ರ ನಮ್ಮ ರೈತರ ಮಧ್ಯದಲ್ಲಿ ಹುಟ್ಟು ಹಾಕ್ತಾರೆ.
ಹಂಗಲ್ರಿ ಸರ್, ನನಗೇನು ಅಂತಂದ್ರೆ ಮೇಡಮ್ ಅವರೇ, ಶ್ರೀಮತಿ ಅವರೇ, ಎಂ ಬಿ ಪಾಟೀಲ್ರ ಹತ್ರ ಭಾಳ ದುಡ್ಡು ಐತ್ರಿ ಮೇಡಮ್. ಅವ್ರು ಭಾಳ ಬಿಸ್ನೆಸ್ ಅವು ಇವು ಎಲ್ಲ ಇದೆ. ಅವ್ರೇನು ರೈತರದ್ದು ಭೂಮಿ ತೊಗೊಂಡು ಏನು ಮಾಡಬೇಕಾಗಿಲ್ಲ, ಅದ್ರಾಗ ದುಡ್ಡು ಸಿಗ್ತೈತಿ, ಅದ್ರಾಗ ನಾ ದೊಡ್ಡವನಾಗ್ಬೇಕು ಅನ್ನೋದಿಲ್ಲ ಪಾಪ ಅವ್ರಿಗೆ. ಅವ್ರ ಹತ್ರ ಭಾಳ ದುಡ್ಡು ಐತಿ, ಅವ್ರ ಹತ್ರ ಇಂಥ ಜಮೀನು ಬೇಕಾದಷ್ಟು ಇದಾವೆ ಅವ್ರ ಅವ್ರ ಭಾಗದಲ್ಲಿ. ಸೊ ಅವ್ರಿಗೇನು ಅಂತ ಏನು ಸ್ವಂತ ಹಿತಾಸಕ್ತಿ ಇದ್ದಂಗಿಲ್ಲ ಇದರಲ್ಲಿ.
ದುಡ್ಡು ಇದ್ದವ್ರನ್ನ ಕೇಳ್ಬೇಕು ನೀವು, ಎಷ್ಟು ದುಡ್ಡು ಇದ್ರೆ ಇನ್ನೂ ಎಷ್ಟು ದುಡ್ಡು ಮಾಡ್ಬೇಕು ಅನ್ನೋದು ಇರುತ್ತೆ.
ದುಡ್ಡು ದುಡ್ಡು ಇದ್ದವ್ರ ಹತ್ರ ಇನ್ನೂ ಜಾಸ್ತಿ ಬೇಕು ಅನ್ನೋರು ಅವರೆಲ್ಲ.
ಆ ಅಲ್ಲ, ಅವ್ರಿಗೇನು ಬೇಕಾಗಿಲ್ಲ, ಅವ್ರಿಗೆ ಯಾಕೆ ಅಷ್ಟು ಅಷ್ಟು ಇಂಟ್ರೆಸ್ಟ್ ಅಂತೀರಿ?
ಅದೇ ಮತ್ತೆ ದುಡ್ಡು ಇದ್ದವರೇ ಇನ್ನೂ ಬೇಕು ಇನ್ನೂ ಬೇಕು ಅಂತಂದೇಳಿ ಆಸೆ ಪಡೋರೆಲ್ಲ ಅವರೆಲ್ಲ.
ಹ್ಞೂ
ರಾಜಕೀಯ ಕುತಂತ್ರಗಳು ಮಾಡೋರು ಅವರೇನೆ, ಬಡವ್ರನ್ನ ತುಳಿಯೋರು ಅವರೇನೆ, ಹೆಣ್ಮಕ್ಳ ಮೇಲೆ ಮಕ್ಳ ಮೇಲೆ ಎಲ್ಲ ದೌರ್ಜನ್ಯ ಮಾಡೋರು ಅವರೇನೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಒಂಥರ ರಾಜಕೀಯ ಕುತಂತ್ರಗಳು ನಡೆಸ್ತಾ ಇರ್ತಾರೆ ಅವರು.
ಹ್ಞೂ ಹ್ಞೂ
ಅದಕ್ಕೆ ಒಂದು ಕಡೆದು ಎಲ್ಲ ಈಗ ಮೂರುವರೆ ವರ್ಷದಿಂದನೂ ಅವರು ಸ್ಟ್ರೈಕ್ ಮಾಡ್ಕೊತ ಬಂದ್ರೂ, ಹೋರಾಟ ಮಾಡ್ತಾಯಿದ್ರು. ಮತ್ತು ಇವತ್ತು ಮತ್ತು ನಾನು ಅದು ಭೂಮಿನ ನಾವು ಸ್ವಾಧೀನ ಪಡಿಸ್ಕೊತೀವಿ ಅಂತೇಳಿ ಬರ್ತಾಯಿದ್ದೀವಿ ಸರ್ಕಾರ.
ಅಲ್ಲ, ನಾಳೆ ಮೀಟಿಂಗ್ ಇದ್ದು ಇವತ್ತೇನಿದು ಖ್ಯಾತೆ ಅಂತ ಅಂದ್ರೆ ಕೊನೆ ಕ್ಷಣದವರೆಗೂ ಹೋರಾಟ ಮಾಡೋಣ ಅನ್ನೋದು ಡಿಸೈಡ್ ಮಾಡಿಬಿಟ್ಟಾರ ಅನ್ನಂಗಾಯ್ತು.
ಅದನ್ನೇ ಅಲ್ವಾ ರಾಜಕೀಯ ಅನ್ನೋದು, ಅದನ್ನೇ ರಾಜಕೀಯ ಅಂತಾರಲ್ಲ.
ಹಾಂ, All right, okay sir, ತಾವು ಪರಾನ ವಿರುದ್ಧನಾರ ಸರ್?
ನಾವು ನಮ್ಮ ಭೂಮಿ ಬೇಕು ಅಂತ ಬಂದಿರೋದು.
ಭೂಮಿ ಬೇಕು ಅಂತ
ಭೂಮಿ ಬೇಕೇ ಬೇಕು ಅಂತ ಯಾವುದೇ ಕಾರಣಕ್ಕೂ ಭೂಮಿ ನಾವು ಬಿಡಲ್ಲ.
ಎಲ್ಲರೂ ಭೂಮಿ ಬೇಕಂತ
ಬಿಡಲ್ಲ ಅಂತ ಎಲ್ಲರೂ ಬಿಡಲ್ಲ ಅನ್ನೋರೇ ಆದ್ರಿ ಇವತ್ತು.
ಹಾಂ, ಅಲ್ಲಲ್ಲ, ಈಗ ಸರ್ಕಾರ
ಹಾಂ,
ಈಗ ನೀವು ಬಿಡಲ್ಲ ಎಲ್ಲರೂ
ಸರ್ಕಾರಕ್ಕೆ ಸರಕು
ಅಲ್ಲ, ನಾವೇ ನಮ್ದೇನಿಲ್ರಿ ಸರ್. ನಾನು ಇವತ್ತು ಯಾರ್ಯಾರಿಗೆ ನಾ ಯಾರ್ಯಾರು ನಮ್ಮ ನಮ್ಮ ಕಲೀಗಿಗೆ ಏನು ಹೇಳಿದ್ದೆ ಅಂದರೆ ಸರ್, ನಾನು ಮೂರು ಜನ ಬೇಕು ಅನ್ನೋರು, ಮೂರು ಜನ ಬ್ಯಾಡ ಅನ್ನೋರ್ನ ಕರೆಸಿ ಅಂದಿದ್ದೆ.
ರೈಟ್
ಈಗ ಅವರು ಬ್ಯಾಡ ಅನ್ನೋರು ಒಬ್ರು ಇಲ್ಲ ಈಗ.
ಬಿಡ್ರಿ, ಮತ್ತೆ ಚಲೋ ಆತಲ್ಲ ಈಗ. ಎಲ್ಲರೂ ಬೇಕನ್ನಾರು ಬೇಕಂತ ಮುಗಿಸ್ಬಿಡೋಣ, ಎಲ್ಲರೂ ಬೇಕಂತ ಮುಗಿಸ್ಬಿಡೋಣ.
ಹಾಂ ಹಾಂ ಅಲ್ಲ, ಇದು ಮುಗ್ದ ಹೋಯ್ತು ಚರ್ಚೆ, ಚರ್ಚೆ ಮುಗ್ದ ಹೋಯ್ತು.
ಸಂದೇಶ ಕಳಿಸ್ಬಿಡ್ರಿ ಎಲ್ಲ
ಹಾ
ಅಲ್ಲ ಮೇಡಮ್, ಈಗ ಭೂಮಿ ಬೇಕಂದ್ರೆ ಜಾಸ್ತಿ ಐತಲ್ಲ,
ಇಡೀ
ಹಾ ಹಾ ಒಬ್ರು
ಭೂಮಿ ಉಳಿಬೇಕಂದ್ರೆ ಜಾಸ್ತಿ ಇದೆಯಲ್ಲ ಈಗ ತೊಂಬತ್ತೊಂಬತ್ತು ಪರ್ಸೆಂಟ್
ಉಳಿಲೇಬೇಕಂತಂದೇಳಿ
ಬಂದಿಲ್ಲ ಅಲ್ಲ,
ಇದ್ದೀವಿ
ಎಲ್ಲರೂ ಹೋರಾಟ ನಡೆಸ್ತಾ ಇದ್ದಾರೆ ಅಂದ.
ಅಲ್ಲ ಒಬ್ರು ಬಂದಿಲ್ಲ ಅಲ್ಲ ಅಂದೆ.
ಅಲ್ಲ ಮೇಡಮ್, ಈಗ ಅದರಲ್ಲಿ ಸೈನ್ ಹಾಕಿದ್ದಾರೆ, ಅದರಲ್ಲಿ ಪಾಣಿ ನಂಬರ್ ಇಲ್ಲ, ಊರಿಲ್ಲ, ಹೆಸರು ನಂಬರ್ ಇಲ್ಲ. ನಾವು ಪ್ರತಿಯೊಂದು ಗ್ರಾಮವಾರು
ಅವ್ರು ಯಾರೂ ಇಲ್ಲ. ಮತ್ತೆ
ಅಲ್ಲ, ಆಮೇಲೆ ಏನ್ ಗೊತ್ತಾ ಕೇಳ್ರಿ, ಇವ್ರು ಇದಾರಲ್ಲ ಸಾಹೇಬ್ರು, ನಾನು ಹೋದಲ್ಲಿ ಎಲ್ಲ ಇಲ್ಲೆಲ್ಲ ತೋರ್ಸಿದ್ದೀನಲ್ಲ ಸರ್, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಏನ್ ಹಿಡ್ಕೊಂಡಿನಪ್ಪ ಕೈಯಾಗ ಏನೋ ಹಿಡ್ಕೊಂಡಿನಿ ಸರ್.
ಮಾಡಿದ್ದೀವಿ.
ಹ್ಞೂ.
ಹ್ಞೂ ಸೊ ಅಲ್ಲಿ ಎಲ್ಲ ಹೋದಾಗ ನಾನು ಪರ್ಟಿಕ್ಯುಲರ್ಲಿ ಅಲ್ಲಿ ಕೇಳಿದ್ದೀನಿ, ಇದು ಯಾವ ಊರು, ನಿಮ್ಮ ಸರ್ವೆ ನಂಬರ್ ಏನು, ನಿಮ್ಮ ಪಾಣಿ ತೋರಿಸ್ರಿ. ಇಷ್ಟು ಮುದ್ದಾಮ್ ಲೈವಲ್ಲೇ ಕೇಳೀನಿ. ಯಾಕಂದ್ರೆ ಇಲ್ಲಾರೋ ಮತ್ತೆ ನಮ್ಗೆ ಹೇಳ್ಬೋದು, ಏ ನಿಮ್ಮ ದಾಂಡೇಲಿ ಭಾಗದ ರೈತರನ್ನ ಮಾತಾಡ್ಸ್ಕೊಂಡ್ ಬಂದಿ ನೀನು ಅಂತೇಳಿ ಮತ್ತೆ ನನ್ನ ಮೇಲೆ ಬರಬಾರ್ದಲ್ಲ. ಅದಕ್ಕೆ ನಾನು ಊರು ಮತ್ತು ಅವ್ರ ಸರ್ವೆ ನಂಬರ್ ಎಲ್ಲ ಕೇಳಿದ್ದೀನಿ ರೀ ಸರ್. ಸೊ ಹಿಂಗಾಗಿ ಇದು ಇದೇನ್ರಿ ಇದು?
ಅದೇ ಮೇಡಮ್ ಹೇಳ್ತಾರೆ ನಾನು. ಈಗ ನಾವು ಗ್ರಾಮವಾರು ವ್ಯವಸ್ಥೆ ಮಾಡಿದ್ವಿ. ಈಗ ಮಲ್ಲೇಪುರ ಸೀರಿಯಲ್ ನಂಬರು, ರೈತರ ಹೆಸರು, ಸರ್ವೆ ನಂಬರು, ಎಷ್ಟು ಬ ಬೈಲಿದೆ ನಮ್ಮದು, ಆಮೇಲೆ ಅವ್ರ ಸೈನು.
ಹ್ಞೂ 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 ಹ್ಞೂ
ಇವ್ರದ್ದೇನು ಇಲ್ಲ, ಸುಮ್ಮನೆ ಒಟ್ಟಾಗಿ ಸೈನ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ನಾವು ಮಾಡ್ಕೊಡ್ಬೋದಲ್ಲ ಅವ್ರ ಒಟ್ಟಾಗಿ ಸೈನು. ಇದು ಯಾವ ಗ್ಯಾರಂಟಿ ಮೇಲೆ ಕೊಟ್ಟಿದ್ದಾರೆ ಅವರು?
ಹ್ಞೂ
ನಾವು ಕೇಳೋದಿದೆ ಗ್ರಾಮವಾರು ಇದರ ಲೆಕ್ಕ ಕೊಡಲಿ ಅವರು.
ಹ್ಞೂ
ಎಷ್ಟು ಜನ ಅವ್ನಿಗೆ ಗೊತ್ತಾಗುತ್ತೆ ನಮಗೆ. ಈಗ ನಾವು ಪ್ರತಿಯೊಬ್ಬರು ನಮ್ಮೂರಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಏನೇ ಅಕ್ವೈರ್ ಆಗ್ತಾ ಇದೆ ಈಗ ಹದಿಮೂರು ಹಳ್ಳಿಲೇನು ಪ್ರತಿಯೊಬ್ಬರು ಗ್ರಾಮವಾರು ಲೆಕ್ಕ ಕೊಟ್ಟಿದ್ದೀವಿ ನಾವು.
ಹ್ಞೂ
ಇವ್ರು ಲೆಕ್ಕ ಕೊಟ್ಟಿಲ್ಲ ಇವರು.
ಹ್ಞೂ ಹ್ಞೂ
ನಾವು ಅದೇ ಕೇಳ್ತಾರೆ ಅವ್ರಿಗೆ, ಲೆಕ್ಕ ಕೊಡಲಿ ಆ ಥರ ಸರ್ವೆ ನಂಬರ್ ಹಾಕಲಿ, ಮತ್ತು ಎಷ್ಟು ವಿಸ್ತೀರ್ಣ ಅಕ್ವೈರ್ ಆಗ್ತಾ ಇದೆ, ಆಮೇಲೆ ಅವ್ರ ಹೆಸರು, ಪಾಣಿದಾರ ಹೆಸರು ಮತ್ತು ಅವ್ರ ಸಿಗ್ನೇಚರ್ ಬೇಕು ನಮಗೆ.
ಹ್ಞೂ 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 ಅದು ಅದರ್ವೈಸ್ ಒಪ್ಪಲ್ಲ.
ಆವಾಗ ನಾವು ಒಪ್ಬೋದು ನಾವು ಅದನ್ನು. ಇವಾಗ ಒಪ್ಪೋಕೆ ಯಾವ ಥರ ಸಾಧ್ಯ? ನಾವು ಒಪ್ಪಲ್ಲ. ಅಲ್ಲಿದ್ದವ್ರು ಯಾರೋ ಒಂದು ಸೈನ್ ಕೊಡ್ಬೋದಲ್ಲ.
ಹೌದೌದೌದೌದು.